ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇದು ಈಚನಾಳ ಗ್ರಾಮ ಪಂಚಾಯತಿ. ಇಲ್ಲಿ ಯಾಕೆ ನಾವು ಇವತ್ತು ರೈತ ಸಂಘದವರು, ಗ್ರಾಮಸ್ಥರು ಇವತ್ತು ಒಂದು ಈ ಪಂಚಾಯತಿಯನ್ನು ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ, ಈ ಪಂಚಾಯತಿ ಬಗ್ಗೆ ಈಗಾಗಲೇ ಕುಂಬಾರದೊಡ್ಡಿಯಲ್ಲಿ ಬೋರ್ವೆಲ್ ಕೆಟ್ಟು 20 ದಿನ ಆಯಿತು ಮತ್ತು ಈ ಕಡೆ ಊರ ಹಿಂದ್ಗಡೆ ಬೋರ್ ಕೆಟ್ಟು ಒಂದು ತಿಂಗಳಾಯಿತು. ಇದ್ರ ಬಗ್ಗೆ ನಾವು ಈಗಾಗಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗಮನಕ್ಕೆ ತಂದಿದ್ವಿ, ಆದರೆ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಮತ್ತು ಅಷ್ಟಲ್ಲದೆ ತಾಲೂಕ್ ಪಂಚಾಯತಿಗೂ ಕೂಡ ಇವರಿಗೂ ಕೂಡ ಹೇಳಿದ್ವಿ, ಅವರು ಕೂಡ ಮಾಡಿಸೋಣ ನೋಡಮ್ಮ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ. ಆದ್ದರಿಂದ ಸರ್ಕಾರದ ಆದೇಶ ಏನಿದೆ ಅಂದರೆ, ಇವತ್ತು ಕುಡಿಯೋ ನೀರಿಗೆ ಫಸ್ಟ್ ಆದ್ಯತೆ ಕೊಡಬೇಕು. ಯಾವುದೇ ಕೆಲಸ ಇದ್ರೂ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು. ಅದನ್ನು ಇವರು ಮರೆತು ಬೇಕಾಬಿಟ್ಟಿ ವರ್ತನೆ ಮಾಡ್ತಾ ಇದ್ದಾರೆ. PDO ಅವ್ರು ಕೇಳಿದ್ರೆ ನನಗೆ ಅಧಿಕಾರ ಸಿಕ್ಕಿಲ್ಲ, ಚಾರ್ಜ್ ಇಲ್ಲ ಅಂತ ಹೇಳ್ತಾರೆ. ಹಿಂಗಾದ್ರೆ ದೊಡ್ಡ ಒಂದು ಸಮಸ್ಯೆ ಉಂಟಾಗುತ್ತೆ. ಯಾಕಂದ್ರೆ ಬಾವಿಗಳಿಗೆ ನೀರು ತರಕ್ಕೆ ಹೋಗ್ಬೇಕು, ಸಣ್ಣ ಹುಡುಗರು, ಹೆಣ್ಮಕ್ಳು, ಅಲ್ಲಿ ಏನಾರ ಕಾಲು ಜಾರಿ ಬಿದ್ದರೆ ಪ್ರಾಣಾಪಾಯ ಆಗತ್ತಾ. ಇವ್ರು ಕುಡಿಯೋ ನೀರಿಗೆ ಆದ್ಯತೆ ಇಲ್ಲ ಒಂದು ತಿಂಗಳಾದ್ರೆ ಅಂತಂದ್ರೆ ಇವ್ರು ಪಂಚಾಯತಿ ನಡ್ಸಕ್ಕೆ ಇವರು ಯೋಗ್ಯ ಇಲ್ಲ ಅಂತ ನಮಗೆ ಕಂಡು ಬರುತ್ತೆ. ಯಾಕಂದ್ರೆ ಈ ಪಂಚಾಯತಿ ಬಗ್ಗೆ ಈಗಾಗಲೇ ಸಾಕಾಗುವಷ್ಟು ಆರೋಪಗಳು, ಪ್ರತ್ಯಾರೋಪಗಳು ಕಂಡು ಬರ್ತಾ ಇವೆ. ಈಗಾಗಲೇ ಈ ಪಂಚಾಯತಿ ಬಗ್ಗೆ 18ರಿಂದ 60 ವರ್ಷದ ಹುಡುಗರಿಗೆ ಅಷ್ಟೇ ದುಡ್ಡು ಹಾಕೋದಲ್ದಾನೆ 16 ವರ್ಷದ ಬಾಲಕರಿಗೂ ಕೂಡ ಇವರು ದುಡ್ಡು ಹಾಕಿದ ಆರೋಪ ಈಗಾಗಲೇ ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನಾವು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ವಿ, ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ. ಅದಲ್ಲದೆ ಮತ್ತು ಇವರು ಈಗಾಗಲೇ ಬೋಗಸ್ ದುಡ್ಡುಗಳನ್ನು ಯಾವ ಯಾವ ಅಕೌಂಟಿಗೆ ಯಾವ್ಯಾವ ಥರ ಹಾಕಿದ್ದಾರೆ ಅನ್ನೋದನ್ನು ಕೂಡ ಈಗಾಗಲೇ ಹಿಂದೆ 6 ತಿಂಗಳಿಂದ ಆಗಲಿ ವರ್ಷದಿಂದ ಆಗಲಿ ಆರೋಪ, ಆಡಿಯೋ ವಿಡಿಯೋ ಕೂಡ ಎಲ್ಲ ರೆಕಾರ್ಡ್ ಬಹಿರಂಗ ಆದರೂ ಕೂಡ ಯಾವುದೇ ರೀತಿಯಿಂದ ಇಲ್ಲಿನ ಕಂಪ್ಯೂಟರ್ ಆಪರೇಟರ್ಗಾಗಲಿ ಮತ್ತು ಸಂಬಂಧಪಟ್ಟ ಮತ್ತು ಸಿಬ್ಬಂದಿಗಳಿಗೆ ಯಾವುದೇ ಕ್ರಮ ಜರುಗಿಸಕ್ಕೆ ಇವತ್ತಿನ ತಾಲೂಕು ಅಧಿಕಾರಿಗಳೇ ಮೀನಮೇಷ ನೋಡ್ತಿದ್ದಾರೆ. ಇದನ್ನು ನಾವು ನೋಡಿದರೆ ಇದರೊಳಗೆ ಇವರು ಕೂಡ ಶಾಮೀಲಾಗಿದ್ದಾರೆ ಅನ್ನೋದನ್ನು ನಾವು ಕಂಡು ಬರ್ತದೆ. ಯಾಕಂದ್ರೆ 20 ದಿನ ಆದ್ರೂ ಇವತ್ತು ಒಂದು ತಿಂಗಳಾದ್ರೂ ಇವತ್ತು ಕುಡಿಯೋ ನೀರಿಗೆ ಆದ್ಯತೆ ಕೊಟ್ಟಿಲ್ಲ ಅಂದ್ರೆ ಇವರು ಬೋಗಸ್ ದುಡ್ಡು ಬೋಗಸ್ ಬಿಲ್ ಬರೆಯೋದಕ್ಕೆ ಅನಾವಶ್ಯಕ ದುಡ್ಡು ಹಾಕಕ್ಕೆ ಇವ್ರಿಗೆ ದುಡ್ಡು ಬರುತ್ತಾ, ಕುಡಿಯೋ ನೀರಿಗೆ ಆದ್ಯತೆ ಇಲ್ಲ ಅಂದ್ರೆ ಇದು ನಮಗೆ ಬಹಳ ಅನ್ಯಾಯ ಅಂತ ಹೇಳಿ ಇವತ್ತು ನಾವು ಈ ಪಂಚಾಯತಿಯನ್ನು ಬೀಗ ಹಾಕಿ ಪ್ರತಿಭಟಿಸ್ತಾ ಇದ್ದೀವಿ. ಇದಕ್ಕೆ ನೀವು ಎಚ್ಚೆತ್ಕೊಂಡು ಇವತ್ತಲೇ ಅದಕ್ಕೆ ಕ್ರಮ ಜರುಗಿಸ್ತಾ ಹೋದ್ರೆ ನಾಳೆ ದಿನ ಮತ್ತೆ ನಮ್ಮ ಹೋರಾಟದ ಪ್ರತಿಭಟನೆ ಬೇರೆ ರೀತಿ ತಿರುವು ಪಡೆದುಕೊಳ್ಳುತ್ತದೆ.